ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ವಿಡಿಯೋದಲ್ಲಿ ಏನು ಹೇಳ್ಕೊಡ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ನಮ್ಮ ಕ್ಲಾಸಲ್ಲಿ ಪೈಪಿಂಗು ತುಂಬಾ ಜನಕ್ಕೆ ಕಷ್ಟ ಇದೆ. ಹಾಗಾಗಿ ಎಷ್ಟು ಹೇಳ್ಕೊಟ್ರು ಮ್ಯಾಮ್ ಅರ್ಥ ಆಗ್ತಿಲ್ಲ ಅಂತಾರೆ, ಹೆಂಗ್ ಬೇಕಂತ ಪೈಪಿಂಗ್ ಮಾಡ್ಕೊಂಡ್ ಬರ್ತಾರೆ. ಅದಕ್ಕೋಸ್ಕರ ಪೈಪಿಂಗ್ ಮಾಡೋದು ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ನಿಮ್ಗೂ ಕೂಡ ತೋರ್ಸೋಣ ಅಂತಿದ್ದೀನಿ. ನೀವು ಕೂಡ ನೋಡ್ಕೊಂಡು, ಪೈಪಿಂಗ್ ತುಂಬಾ ಇಂಪಾರ್ಟೆಂಟು, ಪೈಪಿಂಗ್ ಡಿಸೈನ್ ತುಂಬಾನೇ ಬರುತ್ತೆ, ಮುಂದೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಫಸ್ಟು ಪೈಪಿಂಗ್ ಮಾಡೋದೇ ಕಲ್ತ್ಕೊಳ್ಳಿ, ಆಯ್ತಾ? ಅದು ತುಂಬಾ ವಿಡಿಯೋಸ್ ಇದೆ ಕೂಡ, ಆದ್ರೂ ನೋಡ್ಲಿಲ್ದವರು ನೋಡಿ ನಿಧಾನಕ್ಕೆ ಪೈಪಿಂಗ್ ಕಲ್ತ್ಕೊಳ್ಳಿ. ಓಕೆ, ಬನ್ನಿ ಇವಾಗ ಪೈಪಿಂಗ್ ಮಾಡೋದು ತೋರಿಸ್ತೀನಿ. ಇವಳಿಗೆ ಪೈಪಿಂಗ್ ಮಾಡೋದು ಬರಲ್ಲ ಅಂತ ಅಲ್ವನ? ಮಾಡಿಲ್ಲ. ಓಕೆ, ಬನ್ರಿ. ಇದು ಹಾಂ ಹಿಂಗೆ ಇಟ್ಕೊಂಡು ಹೀಗೆ ಗ್ಯಾಪ್ ಅಟ್ಯಾಚಿಂಗ್ ಬರುತ್ತೆ, ಒಂದು ಗ್ಯಾಪ್ ಕೊಡು. ಹೀಗೆ ಹಾಂ ಹಾಂ ಹಂಗೆ. ಓಕೆ, ಫಸ್ಟು ನೀವು ಪೈಪಿಂಗ್ ಪ್ರಾಕ್ಟೀಸ್ ಮಾಡಬೇಕು ಅಂದರೆ ವೇಸ್ಟಲ್ಲೇ ಪ್ರಾಕ್ಟೀಸ್ ಮಾಡಬೇಕು. ನೀವು ಡೈರೆಕ್ಟಾಗಿ ಬ್ಲೌಸ್ಗೆ ಹಾಕ್ತೀರಾ, ಬ್ಲೌಸ್ಗೆ ಹಾಕ್ದಾಗ ಏನಾಗುತ್ತೆ, ಅದು ಬ್ಲೌಸ್ ಕಿತ್ತೋಯ್ತು, ಸರಿ ಬರಲಿಲ್ಲ ಅಂದರೆ ಬಿಚ್ಚಿ ಬಿಚ್ಚಿನೇ ಬ್ಲೌಸ್ನ ಹಾಳು ಮಾಡ್ತೀರಾ. ಒಂದು ಸ್ಕೇಲ್ನ ಮೆಜರ್ಮೆಂಟ್ ತೊಗೊಂಡು ಈ ಕ್ರಾಸ್ಗೆ ಕಟ್ ಮಾಡಿ. ನಾನು ಪೇಪರ್ ಕಟ್ಟಿಂಗಲ್ಲೆಲ್ಲ ನಿಮ್ಗೆ ಹೇಳ್ಕೊಟ್ಟಿದ್ದೀನಲ್ಲ, ಅದೇ ರೀತಿಯೇ ಇರಬೇಕು, ನೀಟಾಗಿ ಬರಬೇಕು. ಕ್ರಾಸ್ ಪಟ್ಟಿ ಅಂತ ಹೇಳೋದು ಇದನ್ನೇ, ಕ್ರಾಸಿಗೆ ಬರಬೇಕು, ಆವಾಗ ಪೈಪಿಂಗು ನೀಟಾಗಿ ಬರುತ್ತೆ. ಓಕೆನಾ? ಇವಾಗ ಇದನ್ನು ಕಟ್ ಮಾಡಿದಲ್ಲ, ಎರಡು ಅಟ್ಯಾಚಿಂಗು ತೋರಿಸ್ಕೊಡ್ತೀನಿ ಇರು. ಒಂದು ಇದು ಸ್ವಲ್ಪ ಚಿಕ್ಕದು ತೋರಿಸ್ತಾ ಇದ್ದೀನಿ, ಎರಡು ತೋರಿಸಿದಾಗ ನಿಮಗೆ ಈಸಿ ಆಗುತ್ತೆ. ಇವಾಗ ಸ್ಕೇಲ್ ಇಟ್ಕೊಂಡೇ ಮಾಡಬೇಕು. ಸ್ಕೇಲ್ ಕೊಟ್ಟರು ತೋರಿಸ್ತೀನಿ ನನಗೆ. ಈ ರೀತಿ ಒಂದು ಸ್ಕೇಲ್ದು ನೋಡು, ನಾವು ಕರೆಕ್ಟಾಗಿ ಇದು ಕಟ್ ಮಾಡಿರ್ತೀವಲ್ವಾ ಮಾರ್ಕರು, ಹ್ಞೂ ಇಷ್ಟು ಲೈನ್ ಹಾಕ್ಕೊಳ್ಳಿ. ಪ್ರತಿಯೊಂದು ಅಷ್ಟೇ, ಪೇಪರ್ ಕಟ್ಟಿಂಗಲ್ಲಿ ಪ್ರಾಕ್ಟೀಸ್ ಮಾಡಿರ್ತೀರಲ್ಲ, ಹಾಗೇನೆ ಬಟ್ಟೆ ಕಟ್ಟಿಂಗಲ್ಲೂ ಮಾಡಬೇಕು. ಈಗ ಕಟಿಂಗ್ ಆಯ್ತಲ್ವಾ, ಈಗ ಇವೆರಡನ್ನು ಅಟ್ಯಾಚ್ ಮಾಡಬೇಕು. ಹೆಂಗಪ್ಪ ಅಟ್ಯಾಚ್ ಮಾಡಬೇಕು ಅಂದರೆ, ಇದನ್ನು ಅಷ್ಟೇ, ಇಲ್ಲಿ ಶೇಪ್ ಕಟ್ ಮಾಡ್ಕೋಬೇಕು, ವಿ ಶೇಪಲ್ಲೇ ಅಟ್ಯಾಚಿಂಗ್ ಮಾಡಬೇಕು. ಹಿಂಗೆ ಪುಟಿ ಹತ್ರದಲ್ಲಿ ತೋರಿಸ್ಬಾರೋ. ಇದು ಮೇನ್ ಅಟ್ಯಾಚಿಂಗು ಈ ಥರ ವಿ ಶೇಪಲ್ಲೇ ಮಾಡಬೇಕು ಪೈಪಿಂಗಿಗೆ. ನೀವು ಕೇಳ್ಬೋದು, ಹಿಂಗೆ ಯಾಕೆ ಮ್ಯಾಮ್ ಡೈರೆಕ್ಟಾಗಿ ಅಟ್ಯಾಚ್ ಮಾಡ್ಬೋದಾ ಅಂತ. ಇವಾಗ ವಿ ಶೇಪಲ್ಲಿ ಅಟ್ಯಾಚ್ ಮಾಡಬೇಕಲ್ವ, ಅಕಸ್ಮಾತ್ ನೀವು ಡೈರೆಕ್ಟಾಗಿ ಅಟ್ಯಾಚ್ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಈ ಥರ ಸ್ಟಾರ್ಟ್ ಹಿಂಗೆ. ಓಕೆನಾ? ಹಿಂಗೆ ಮಾಡಿದಾಗ ಏನಾಗುತ್ತೆ? ಓಕೆ ನೋಡಿ, ಈಗ ಅಟ್ಯಾಚಿಂಗ್ ಆಯ್ತಲ್ಲ, ಏನಾಯಿತು? ಸ್ಟ್ರೈಟ್ ಸ್ಟ್ರೈಟ್ ಬಂತ? ಇಲ್ಲ, ಹಿಂಗೆ ಕ್ರಾಸಿಗೆ ಬಂತು. ಹಿಂಗೆ ಕ್ರಾಸಿಗೆ ಬಂದಾಗ ಪೈಪಿಂಗ್ ಹೆಂಗೆ ಬರುತ್ತೆ? ಚೆನ್ನಾಗಿ ಬರಲ್ಲ. ಅದಕ್ಕೇನೆ ಅದು ವಿ ಶೇಪಲ್ಲಿ ಅಟ್ಯಾಚಿಂಗ್ ಮಾಡಿದಾಗ ಸ್ಟ್ರೈಟೇ ಬರುತ್ತೆ. ಹಾಂ ನೋಡಿ, ಇದೆಯಲ್ವಾ, ಈ ಶೇಪಲ್ಲೇ ಮಾಡಬೇಕು.
ಹಾಂ ನೋಡಿ, ಹಿಂಗೆ ಕೂರಿಸ್ಕೊಂಡು ಈ ಶೇಪಲ್ಲಿ ಮಾಡಿದಾಗ ಮತ್ತೆ ಒಂದೊಂದು ಒಂದೊಂದೇ ಸ್ಟಿಚ್ ಹಾಕಿರ್ತೀರ, ಮಾಡ್ತಾ ಮಾಡ್ತಾ ಬಿಚ್ಕೊಳ್ಳುತ್ತೆ. ಆದಷ್ಟು ಫಸ್ಟ್ ಒಂದು ರಫ್ ಕೊಡಿ, ಲಾಸ್ಟಲ್ಲಿ ಒಂದು ರಫ್ ಕೊಡಿ, ಅವಾಗ ಬಿಚ್ಕೊಳ್ಳಲ್ಲ. ಡಬಲ್ ಸ್ಟಿಚ್ ಹಾಕ್ಬೇಕು ಅಂತ ಏನಿಲ್ಲ, ಸಿಂಗಲ್ಲಲ್ಲೇ ಎರಡೂ ಕಡೆ ರಫ್ ಹೊಡೆದಾಗ ಕರೆಕ್ಟಾಗಿ ಬರುತ್ತೆ. ನೋಡು ಎಷ್ಟು ನೀಟಾಗಿ ಬಂದೋಯ್ತು ಅಲ್ವಾ? ಈಗ ಅದನ್ನು ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಒಂದೇ ಸಮ ಬಂದೋಗುತ್ತೆ. ಕಟ್ಟಿಂಗ್ ಎಲ್ಲ ಕರೆಕ್ಟಾಗಿತ್ತು ಅಂದರೆ ಒಂದೇ ಸಮ ಬರುತ್ತೆ. ಹೀಗೆ ಲಾಸ್ಟ್ ಇಲ್ಲಿ ಮಧ್ಯದಲ್ಲಿ ಸ್ಟಿಚ್ ಹಾಕೊಳಕ್ ಹೋಗ್ಬೇಡಿ. ಕೆಲವ್ರು ಏನ್ ಮಾಡ್ಬಿಡ್ತಾರೆ, ಇಲ್ಲಿ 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 ಸ್ಟಿಚ್ ಹಾಕೊಂಡ್ಬಿಡ್ತಾರೆ. ಅಟ್ಯಾಚಿಂಗ್ ಮಾಡಿ piping ಮಾಡಿದಾಗ ಸ್ಟಿಚ್ ಕಾಣುತ್ತೆ. ಲಾಸ್ಟಲ್ಲೇ ಸ್ಟಿಚ್ ಹಾಕ್ಬೇಕು. ಈ ಎಡ್ಜಂಗಲ್ಲೇ ಸ್ಟಿಚ್ ನೋಡಿ, ಲಾಸ್ಟಲ್ಲೇ ಹಾಕ್ಬೇಕು ಇದು. ಅಕಸ್ಮಾತ್ ನೀವು ಮಾಡಬೇಕಾದ್ರೆ ಈ ಲಾಸ್ಟಲ್ಲಿ ಸ್ಟಿಚ್ ಹಾಕಿದ್ಮೇಲೆ ಒಂದು ರೌಂಡ್ ಬೇಕಾದ್ರೆ ಸ್ಟ್ರೈಟ್ ಕಟ್ ಮಾಡ್ಕೋಬೋದು. ಈ ರೀತಿ ಕಟಿಂಗಲ್ಲಿ ಇಲ್ಲಿದೆಯಲ್ಲ, ಇದನ್ನ ನೀಟಾಗಿ ಸ್ಟ್ರೈಟ್ನ ಅಟ್ಯಾಚಿಂಗ್ ಮಾಡಿರೋ ಹತ್ರ ಒಂದು ಸ್ಟ್ರೈಟ್ ಕಟ್ ಮಾಡ್ಕೊಂತೀನಿ. ಅರ್ಥ ಆಯ್ತಲ್ಲ? ಈಗ ವೇಸ್ಟಲ್ಲಿ ಮಾಡಿ ತೋರಿಸ್ತೀನಿ. ಇದು ವೇಸ್ಟ್ ಅಲ್ವಾ? ಇದು ಸ್ಟ್ರೈಟ್ ಮಾಡೋದ ಫಸ್ಟ್ ಅಭ್ಯಾಸ ಮಾಡ್ಕೊಳ್ಳಿ. ಹೀಗೆ ಫಸ್ಟು ಈಗ ಇಟ್ಕೊಂಡು ಒಂದು ಸ್ಟ್ರೈಟ್, ಮತ್ತೆ ಒಂದು ಟೆನ್ಷನ್ ಮಾರ್ಜಿನ್. ಕೇ ಟೆನ್ಷನ್ ಮಾರ್ಜಿನ್ ಅಂದ್ರೆ ಯಾಕೆ ಯಾರೋ ಕೇಳಿದ್ರಲ್ಲ ಮನೆ ನೋಡ್ರು, ಇದನ್ನ ಟೆನ್ಷನ್ ಇದೆಯಲ್ಲ ಇಷ್ಟೇನೆ ಇಲ್ಲಿ ಇರುತ್ತಲ್ಲ, ಇಷ್ಟರಲ್ಲೇ ಕೂರಿಸ್ಕೋಬೇಕು. ಇಷ್ಟರಲ್ಲೇ ಕೂರಿಸ್ಕೊಂಡು ಒಂದು ಸ್ಟಿಚ್ ಹಾಕೊಳ್ಳಿ ಹೀಗೆ ಹೀಗೆ ನೋಡಿ. ಸ್ಟಿಚಿಂಗುನು ನಾವು ಅಟ್ಯಾಚಿಂಗ್ ಒಂದ್ರ ಮೇಲೆ ಬಂದಾಗ ನಾವು piping ಮಾಡಿದಾಗ ಕಾಣಿಸಲ್ಲ. ಹೀಗಿದೆಯಲ್ವಾ ಈ ಸ್ಟಿಚಿಂಗ್, ನಾವು ಡಮ್ಮಿ ಸ್ಟಿಚ್ ಹಾಕಿರ್ತೀವಲ್ಲ ಅದು ಮತ್ತು ಈ ಸ್ಟಿಚ್ಚು ಎರಡು ಕರೆಕ್ಟ್ ಆಗಿರ್ಬೇಕು. ಇಲ್ಲ ಅಂದ್ರೆ ನಾವು ಇಂಜಿ ಬಂತು ಅಂದ್ರೆ ಹಿಂದಗಡೆ ಕಾಣಿಸುತ್ತೆ. ಈಗ ಎಲ್ಲೂ ಕಾಣಿಸ್ತಿಲ್ಲ ನೋಡ್ರಿ ಅಟ್ಯಾಚಿಂಗ್ ಮಾಡಿರೋದು. ಮತ್ತೆ ಅಟ್ಯಾಚಿಂಗ್ ಮಾಡ್ಬೇಕಾದ್ರೆ ಅಕಸ್ಮಾತ್ ಒಂಚೂರು ಅಪ್ ಅಂಡ್ ಡೌನ್ ಹಂಗೆ ಹಿಂಗೆ ಬಂತು ಅಂದಾಗ ಇದನ್ನ ಒಂದೇ ಸಮಕ್ಕೆ ಸ್ಟ್ರೈಟು ಕಟ್ ಮಾಡ್ಕೋಬೇಕು. ಇದು ಈ ರೀತಿ ಇದು ಸ್ಟ್ರೈಟ್ ಕಟಿಂಗ್ ಆಯ್ತಲ್ಲ. ಈಗ ನ್ಯಾಚು ನ್ಯಾಚು ತುಂಬ ಇಂಪಾರ್ಟೆಂಟು. ನ್ಯಾಚು ಕಂಪಲ್ಸರಿ ಹೊಡಿಲೇಬೇಕು. ಸ್ಟ್ರೈಟ್ ಅಲ್ವಾ, ಈಗ ಸ್ಲೀವಿಂಗ್ ಮಾಡ್ತಾ ಇದೀವಿ ಸ್ಟ್ರೈಟ್ ಅಲ್ವಾ ಬಂದ್ಬಿಡುತ್ತೆ ಅಲ್ಲ, ಇದಕ್ಕೂ ನ್ಯಾಚ್ ಹೊಡ್ಕೊ. ಇದನ್ನ ಕಟ್ ಮಾಡೋದನ್ನ ನ್ಯಾಚ್ ಅಂತಾರೆ.
ಸ್ಟ್ರೈಟ್ ಇರುತ್ತಲ್ಲ ಮ್ಯಾಮ್, ಅವ್ರು ಕಟ್ ಮಾಡ್ಕೊಬೇಕು.
ಆ ಸ್ಟ್ರೈಟ್ ಇರುತ್ತೆ, ಹಿಂಗೆ ಕುತ್ಕೊಂಡಾಗ ಲೂಸ್ ಬಂದಾಗ ಇಲ್ಲಿ piping ಮಾಡಿದಾಗ ನೀಟಾಗಿ ಕುತ್ಕೊಳ್ಳುತ್ತೆ. ಸ್ಟ್ರೈಟ್ ಇದ್ದಾಗ ರಫ್ ಆಗಿ ಬರುತ್ತಲ್ವಾ, ಆವಾಗ ಕೂರಲ್ಲ. ನ್ಯಾಚು ತುಂಬ ಇಂಪಾರ್ಟೆಂಟು. ಸ್ಟ್ರೈಟ್ ಇದ್ದಾಗಲೂ ಅಷ್ಟೇ, ರೌಂಡ್ ಶೇಪ್ ಆದಾಗಲೂ ಅಷ್ಟೇ. ಇಷ್ಟ ಆಯ್ತಲ್ವಾ? ಇವಾಗ ಇಂಪಾರ್ಟೆಂಟು ಪೈಪಿಂಗು. ಪುಟ ಹತ್ರದಲ್ಲಿ ತೋರಿಸು ನೋಡಿಲಿ, ಇದು ನೋಡಿಲಿ, ಇದು ನೀವು ಎಲ್ಲರೂ ಕಾಣಿಸ್ತಾ ಇದೆ ಅಲ್ಲ? ಕಾಣಲಿಲ್ಲ ಅಂದ್ರೆ ಹಿಂದಗಡೆ ಬನ್ನಿ ಸ್ವಲ್ಪ ಕ್ಲೀನಾಗಿ ನಿಂತ್ಕೊಂಡು ನೋಡಿ. ಹಿಂಗಿದೆಯಲ್ವಾ, ಇದನ್ನ ನೀಟಾಗಿ ಒಂದೇ ಸಮ ಬರಬೇಕು. ಇದು ಇಷ್ಟು ಈ ಮೆಜರ್ಮೆಂಟ್ ನೀವು ಇಲ್ಲಿ ತಗೊಂಡ್ರಿ ಅಂದರೆ ಎಂಡಿಂಗ್ವರೆಗೂ ಅಷ್ಟೇ ಬಂದಿರ್ಬೇಕು ಈ ಪೈಪಿಂಗು. ತೋರಿಸ್ತೀನಿ ಇವಾಗ. ಹಿಂಗೆ ತೊಗೊಂಡಿದ್ದೀರಲ್ಲ, ಮಡ್ಸಿದ್ದೀರಲ್ಲ, ಇಲ್ಲೊಂದು ಸ್ಟಿಚ್ಚು. ಆ ಸ್ಟಿಚ್ಚು ಸೆಂಟ್ರಲ್ಲೇ ಬರಬೇಕು. ಮೇಡಮ್ ಸೆಂಟ್ರಲ್ಲಿ ಬರುತ್ತಾ? ಹೌದು ಬರುತ್ತೆ, ನಿಮಗೆ ಬರಲ್ಲ ಅಷ್ಟೇ, ಮಾಡ್ತಾ ಮಾಡ್ತಾ ಬರುತ್ತೆ. ನೋಡಿ ಹಿಂಗೆ ಬಂತಲ್ವ, ಹಿಂಗೆ ಕೂರಿಸ್ಕೊಂಡು ಈ ಕೈ ಪುಟ್ಟ ಈ ಕಡೆಯಿಂದ ತೆಗಿ ಬಲ್ಲಿ ತೋರಿಸ್ತೀನಿ.
ಈ ಕೈ ಇದೆಯಲ್ವಾ, ಈ ಹೆಬ್ಬೆಳ್ಳು ಇದೆಯಲ್ಲ, ಈ ಹೆಬ್ಬೆಳ್ಳಲ್ಲಿ ನೋಡ್ರೋ ಈ ಕಡೆ ಕಾಣಿಸ್ತಿದೆಯನ್ರೋ, ಇಲ್ಲಿ ಅಟ್ಯಾಚಿಂಗ್ ಆಗಿರುತ್ತಲ್ಲ, ಇದನ್ನ ಮೇಲಕ್ಕೆ ಎತ್ಕೋಬೇಕು. ಈ ಬೆಳ್ಳಿದೆಯಲ್ಲ ಇದನ್ನ ಮುಚ್ಕೋಬೇಕು. ಅದು ಮೇಲಕ್ಕೆ ಎತ್ಕೊಂಡು ಇದು ಮುಚ್ಕೊಂಡಾಗ ಇದು ಗುಂಡು ಗುಂಡಕ್ಕೆ ಇದು ಒಳಗಡೆ ಸೇರ್ಕೊಳ್ಳುತ್ತೆ. ಅರ್ಥ ಆಗ್ತಿದೆಯಲ್ವಾ? ಅದು ಸೇರ್ಕೊಳ್ಳುತ್ತಾ ಸೇರ್ಕೊಂಡಾಗ ಏನಾಗುತ್ತೆ, ಇಲ್ಲಿಂದಲೇ ಸ್ಟಿಚ್ ಬರಬೇಕು, ಸೆಂಟ್ರಲ್ಲೇ ಬರಬೇಕು. ನಾವು ಸ್ಟಿಚ್ ಹಾಕೋದು ಕಾಣಬಾರ್ದು, ಜರ್ಕೊಡಿತಿದೆ, ಸ್ಟಿಚ್ ಹಾಕೋದು ಕಾಣಬಾರ್ದು, ಈ ಮಧ್ಯದಲ್ಲೇ ಬರಬೇಕು. ಇದಿದೆಯಲ್ಲ ನೋಡಿ, ಹಿಂಗೆಲ್ಲ ಮೇಲಕ್ಕೆ ತಗೊಳ್ಳಿ, ಇದನ್ನು ನೀಟಾಗಿ ಇದನ್ನು ಕವರ್ ಮಾಡ್ಕೊಳ್ಳಿ, ಒಂದೇ ಸಮ ಕವರ್ ಮಾಡ್ಕೊಳ್ಳು, ಒಂದೇ ಮೆಜರ್ಮೆಂಟ್ ಇರಬೇಕು ಈ ರೀತಿ. ಇದನ್ನು ಅಷ್ಟೆ, ಪ್ರತಿಯೊಂದನ್ನು ಅಷ್ಟೆ ನೀಟಾಗಿ ಅದು ಒಂದು ಇದು ಇದನ್ನು ಪೈಪಿಂಗು ಫಾಸ್ಟಾಗಿ ಮಾಡೋಕ್ಕೆ ಬರಲ್ಲ, ಬಂದರೆ ಹಾಳಾಗತ್ತೆ. ಸ್ಟಾರ್ಟಿಂಗು ನೀವು ಇನ್ನೂ ಸ್ಲೋ ಮಾಡಬೇಕು. ನನಗೆ ಎಷ್ಟು ಸ್ಲೋ ತೋರಿಸ್ತಾ ಇದ್ದೀನೋ ಅಷ್ಟೇ ಮಾಡಿ, ಆಮೇಲೆ ಮಾಡ್ತಾ ಮಾಡ್ತಾ ತಾನಾಗೆ ಫಾಸ್ಟ್ ಆಗುತ್ತೆ. ನೋಡಿ, ಇದೆಲ್ಲ ತಡಬೇಕು, ಪ್ರತಿ ಸಲನೂ ಒಂದೊಂದು ಸ್ವಲ್ಪ ಸ್ವಲ್ಪ ದೂರನೇ ಬರಬೇಕು, ಒಂದು ಇಂಚು ಬರಬೇಕು, ಆಮೇಲೆ ತಳ್ಕೋಬೇಕು, ಮಾಡಬೇಕು. ನೋಡಿ ಈ ಥರ ನೋಡಿ, ಒಂದೇ ಮೆಜರ್ಮೆಂಟ್ ಇರಬೇಕು. ಮತ್ತೆ ಇದನ್ನೆಲ್ಲ ರೌಂಡಿಗೆ ತಗೊಳ್ಳಿ, ಹೀಗೆ ಮಾಡ್ಕೊಳ್ಳಿ, ಈ ಕೂರಿಸ್ಕೊಳ್ಳಿ. ಹ್ಞೂ ಪ್ರತಿಯೊಂದನ್ನು ಅಷ್ಟೆ. ಎಲ್ಲರ ಕಾಣಿಸ್ತಾ ಇದೆಯಾ ಸ್ಟಿಚ್ಚು? ಬೇರೆ ಕಲರ್ ಬ್ಲೂ ಕಲರ್ ಥ್ರೆಡ್ ಹಾಕಿರೋದು ನಾನು, ನಿಮಗೆ ಕಾಣಲಿ ಅಂತಲೇ ಬೇರೆ ಕಲರ್ ಹಾಕಿರೋದು. ಇಲ್ಲಿ ಮಾತ್ರ ಹಿಂಗೆ ಹೇಳ್ಕೊಂಡೆ ಅಂತ ನೋಡಿ, ಎಲ್ಲ ಬ್ಲೂ ಕಲರ್ ಹಾಕಿರೋದು ಕಾಣಿಸ್ತಿದ್ಯಾ? ಕಾಣಿಸ್ಬಾರ್ದು. ಈ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ಒಂದೇ ಮೆಜ ಕಾಣಿಸ್ತಿದೆಯನ್ನೋ, ಈ ಮೆಜರ್ಮೆಂಟಲ್ಲೇ ಬಂದಿರಬೇಕು. ನೋಡಿ ಕಾಣಿಸ್ತಿದ್ಯೇನ್ರೋ ನಿಮಗೆಲ್ಲ? ಈ ರೀತಿನೇ ಬರಬೇಕು. ಇವಾಗ ಡಿಸೈನಲ್ಲಿ ಮಾಡಿ ತೋರ್ಸೋಣ. ಅವಳು ಕಾಯ್ತಾವಳು ನನಗೆ ಮಾಡಿಕೊಡ್ಲಿ ಅಂತ. ಮಾಡಿ ಮಾಡಿ ಬಿಚ್ಚಿ ಯಾವ ರೇಂಜ್ ಇದೆಲ್ಲ ತೆಗಿ ಕ್ಲೀನ್ ಅಂತ ಮಾಡು. ಇವಾಗ ಡಿಸೈನಿಂಗ್ ಮಾಡೋದು ಹೆಂಗಪ್ಪ ಅಂತಂದರೆ, ನೀಟಾಗಿ ಇದು ಸ್ಯಾರಿ ಬಂದು ತೆ ಓಕೆ, ಇವಾಗ ಇದು ಸ್ಯಾರಿ ತೆಳು ಇದೆ. ಸೊ ನಾವಿದನ್ನು ಇದು ಸ್ಟ್ರೈಟ್ ಕ್ರಾಸ್ಗೆ ಕಟ್ ಮಾಡಬೇಕು ಅಂತ ಸ್ಯಾರಿ ಬಟ್ಟೆ ತಗೊಂಡಾಗ ಸ್ಟ್ರೈಟ್ ಕೂಡ ಕಟ್ ಮಾಡ್ಕೋಬೋದು. ಕಾರಣ ಇದು ತೆಳು ಇರೋದಕ್ಕೆ, ತುಂಬ ತೆಳು ಇದೆ ಸ್ಯಾರಿ ಬಟ್ಟೆ ಆಗಿರೋದ್ರಿಂದ. ಇದಕ್ಕೆ ಶೇಪ್ ಜಾಸ್ತಿ ಏನು ರೌಂಡ್ ಶೇಪ್ ಏನು ನಾವು ಕೊಡಲ್ಲ, ಹಾಗಾಗಿ ಇದನ್ನು ಸ್ಟ್ರೈಟೇ ಕಟ್ ಮಾಡ್ಕೊಂಡಿರೋದು. ಇದು ಥ್ರೆಡ್ ಪೈಪಿಂಗ್ ಅಲ್ಲ, ಮಾಮೂಲಿ ಪೈಪಿಂಗು. ಥ್ರೆಡ್ ಪೈಪಿಂಗ್ ಮೊನ್ನೆ ಹೇಳ್ಕೊಟ್ಟಿದ್ನಲ್ಲ, ಹಾಂ, ಬೇಕಾದ್ರೆ ಇನ್ನೂ ಒಂದ್ಸಲ ಅದು ಗೊತ್ತಾಗ್ಲಿಲ್ಲ ಅಂದ್ರೆ ಮತ್ತೊಮ್ಮೆ ಹೇಳ್ಕೊಳ್ಳೋಣ. ಸ್ಟಿಚ್ ಇವಾಗ ಲಾಸ್ಟಲ್ಲಿ ಒಂದು ಸ್ಟಿಚ್ ಹಾಕ್ತೀವಿ. ಈ ಪಿಂಚ್ಕೊಳ್ಳೋ ಬಟ್ಟೆಗಳಿದ್ದಾಗ ಆದಷ್ಟು ನೀಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಂಬಿಡಿ. ನೋಡಿ, ಇದು ಅಟ್ಯಾಚಿಂಗ್ ಆದಮೇಲೆ ಈ ಪಿಂಚ್ಕೊಂಡಿರೋದನ್ನೆಲ್ಲ ನೀಟಾಗಿ ಒಂದೇ ಸಮ ಎಲ್ಲ ಕಟ್ ಮಾಡಿ. ಈ ಡಮ್ಮಿ ಸ್ಟಿಚ್ ಹಾಕೋದು ಇಂಪಾರ್ಟೆಂಟೆ. ಕ್ಲೀನಾಗಿ ಲಾಸ್ಟಲ್ಲೇ ಬಂದಿರಬೇಕು ಸ್ಟಿಚ್ಚು, ಯಾಕೆ ಅಂದರೆ ಅದನ್ನ ಪೈಪಿಂಗ್ ಮಾಡಿದಾಗ ಈ ಸ್ಟಿಚ್ಚು ಕಾಣಬಾರ್ದು. ಓಕೆನಾ? ಏನರಲ್ಲ ಇಷ್ಟೊಂದು ಸೈಲೆಂಟ್ ಇದ್ದೀರಾ ಇವತ್ತು?
ಅದು ಇಂಪಾರ್ಟೆಂಟ್ ಇದೆ ಮ್ಯಾಮ್.
ಇಂಪಾರ್ಟೆಂಟ್ ಇರೋದಕ್ಕೆ ಇಷ್ಟು ಇಷ್ಟೊಂದು ಸೈಲೆಂಟ್. ಆ ಒಂದು ಒಂದು ಪಿನ್ ಡ್ರಾಪ್ ಎಷ್ಟು ಸೈಲೆಂಟ್ ಇದ್ದೀರಾ ನೋಡಿ. ಬೇರೆ ಟೈಮಲ್ಲಿ ಇಷ್ಟೊಂದು ಸೈಲೆಂಟೇ ಇರಲ್ಲ.
ಇಂಜೆಕ್ಷನ್ ಮಾಡ್ತಾ ಇದ್ದಾರೆ.
ಓಕೆ, ಇದು ಶೇಪು. ಈ ಶೇಪ್ ಹಿಂಗೆ ಬಂದಿದೆ ನೋಡಿ. ಇದು ಡಿಸೈನ್ ಕೊಡ್ತಿರೋದು ಲೋಟಸ್ ಡಿಸೈನ್. ಓಕೆನಾ? ಇಲ್ಲಿ ಇಲ್ಲಿ ಪೈಪಿಂಗ್ ಬರಬೇಕು, ಇಲ್ಲಿ ಪೈಪಿಂಗ್ ಬರಬೇಕು, ಇಲ್ಲಿಗೆ ಅಟ್ಯಾಚಿಂಗ್ ಕೊಡ್ಕೊಂಡು ಬರಬೇಕು. ಎಲ್ಲಿಂದ? ಇಲ್ಲಿಂದ ಒಂದು ಟೆನ್ಷನ್ ಮಾರ್ಜಿನಲ್ಲಿ.
ಈ ಥರ ಇಲ್ಲ.
ಈ ಶೇಪ್ ಚೆನ್ನಾಗಿದೆ.
ಹ್ಞೂ, ಕಾಣಬೇಕಲ್ಲ.
ಓಕೆ, ಹೀಗೆ ಇದು ಮತ್ತೆ ನೋಡು, ಈ ಟರ್ನಿಂಗು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀಟಾಗಿ ಕೊಡಿ ಹಿಂಗೆ. ಮತ್ತು ಹೀಗೆ ಕಟ್ ಮಾಡಬೇಕು ಏನಂತಂತೇಳಿ ಮತ್ತೆ ಆಮೇಲೆ ಒಂದೇ ಸಲ ಕಟ್ ಮಾಡ್ಕೊಳ್ಳೋಣ. ಹೀಗೆ ಟರ್ನಿಂಗಲ್ಲಿ ಇದು ಅಟ್ಯಾಚಿಂಗ್ ಕೊಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಗುಡು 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 ಅಂತ ಫಾಸ್ಟಾಗಿ ಕೊಡೋಕೆ ಹೋಗಬೇಡಿ, ಸ್ಲೋನೇ ಕೊಡಿ, ಪರವಾಗಿಲ್ಲ. ಇಷ್ಟ ಆಯ್ತಲ್ಲ? ಇದು ಇವಾಗ ಏನಾಗುತ್ತೆ, ಇದನ್ನು ಅಷ್ಟೇ ಒಂದೇ ಸಮ ಕಟ್ ಮಾಡ್ಕೋಬೇಕು. ಆವಾಗ ಒಂದೇ ಮೆಜರ್ಮೆಂಟಿಗೆ ಬಂದೋಗುತ್ತೆ. ಇದು ಅಷ್ಟೇ ಒಂದೇ ಸಮ ಕಟ್ ಮಾಡಿಕೊಂಡ್ರೆ ಸೈಜು ಅಷ್ಟೇ, ಒಂದೇ ಸಮ ಕಟ್ ಮಾಡಿರ್ತೀವಲ್ಲ, ಪೈಪಿಂಗು ಮಾಡಿದ ಪೈಪಿಂಗು ಕೂಡ ಒಂದೇ ಸಮನೇ ಬಂದೋಗುತ್ತೆ. ಆಯಿತಾ? ಹ್ಞೂ ಇವಾಗ ಇದು ಕೂಡ ಇಷ್ಟೇ ಇಷ್ಟಲ್ವ, ಅದನ್ನು ಕ್ರಾಸಿಗೆ ನ್ಯಾಚ್ ಹೊಡಿಬೇಕಿದು ನೋಡಿ ಈ ರೀತಿ. ಈ ನ್ಯಾಚೆ ಇಂಪಾರ್ಟೆಂಟು, ಪದೇ ಪದೇ ಹೇಳ್ತಾ ಇದ್ದೀನಿ ಲೂಸ್ ಬರೋಕ್ಕೆ. ನೋಡಿ ಇದು ನೋಡಿ, ಇಲ್ಲಿ ಒಂದೇ ಸಮ ಬಂದಿಲ್ಲ ಅಲ್ವಾ? ನಾವು ಪೈಪಿಂಗ್ ಮಾಡಿದಾಗ ಇಲ್ಲಿ ಸಣ್ಣ ಬರುತ್ತೆ, ಇಲ್ಲಿ ದಪ್ಪ ಬರುತ್ತೆ. ಹಾಗಾಗಿ ನೋಡೋಕೆ ಬಿಡ್ರೋ, ಇದು ಹೀಗೆ ಒಂದೇ ಸಮನೇ ಮಾಡ್ಕೋಬೇಕು. ಈ ಡಿಸೈನ್ ನೆಕ್ಸ್ಟ್ ಎಲ್ಲ ಮಾಡಿ, ಇದು ಚೆನ್ನಾಗಿದೆ ಇದು ನ್ಯಾಚ್ ನೋಡು ಇದು. ಹಾಂ, ಹೀಗೆ ಹಿಂಗೊಂದೇ ಸಲ ಹಿಂಗೆ ಮಾಡಿಕೊಂಡು ಹಿಂಗೆ ಕೂರಿಸ್ಕೊಂಡು ಇದನ್ನು ಅಷ್ಟೇ ನೋಡಿ, ಇಲ್ಲೂ ಅಷ್ಟೇ ಒಂದೇ ಸಮ ಪೈ ಕೂರಿಸ್ಕೋಬೇಕು ಹಿಂಗೆ. ಹ್ಞೂ ಮತ್ತೆ ಸೇಮ್ ಈ ಕೈಯಲ್ಲಿ ತೊಗೊಂಡು ಹಿಂಗೆ ಫೋಲ್ಡ್ ಮಾಡ್ಕೊಂಬರ್ಬೇಕು, ಒಂದೇ ಮೆಜರ್ಮೆಂಟಲ್ಲಿ ಮಾಡ್ಕೋಬೇಕು. ಡಿಸೈನ್ಗೆಲ್ಲ ತುಂಬ ಸಣ್ಣ ಮಾಡೋಕ್ಕೆ ಹೋಗಬೇಡಿ, ಒಂದು ಮೀಡಿಯಮ್ ಮಾಡಿ. ತುಂಬ ದಪ್ಪನೂ ಬೇಡ, ತುಂಬ ಸಣ್ಣನೂ ಬೇಡ, ಕರೆಕ್ಟಾಗಿ ಸೆಂಟ್ರಲ್ಲೇ ಕೂರಿಸ್ಕೋಬೇಕು.
ಹೀಗೆ ಗೋಲ್ಡ್ ಕಲರ್ ಹಾಕ್ಬೇಕಿತ್ತು ದಾರ. ಓಕೆ, ಈ ಡಿಸೈನ್ ಮಾಡ್ಬೇಕಾದ್ರೆ ತುಂಬ ಇಂಪಾರ್ಟೆಂಟ್, ಆದಷ್ಟು ನಿಧಾನಕ್ಕೆ ಮಾಡಿ. ಹಾಂ, ನೀನು ಮಾಡಿದ್ದು ಹಿಂಗಿತ್ತಾ ಅಲ್ವಾ? ಇದನ್ನು ಮಾಡಿ ತೋರಿಸ್ಕೊಡ್ಲಾ? ನೋಡೋಣ, ಯಾರಾದ್ರು ಟ್ರೈ ಮಾಡಿ ಬನ್ನಿ. ನೋಡಿ, ಯಾರು ಉಸಿರಾಡ್ತಿಲ್ಲ, ಮುಖಗಳು ತೋರಿಸಿಲ್ಲ ನೋಡೋಣ. ಒಬ್ರಾರ ಹ್ಞೂ ಹಾಂ ಹ್ಞೂ ಮೇಡಮ್ ನಾನು ಮಾಡ್ತೀನಿ ಬನ್ನಿ ನೀವು ಎದಾಳಿ ಅಂತಂತಾರ.
ಭಯ ಆಗತ್ತೆ.
ಆ ಭಯ ಬಿಡಬೇಕು, ಭಯ ಬಿಟ್ರೇನೆ ಕಲಿಯೋಕ್ಕೆ ಸಾಧ್ಯ. ತಪ್ಪಾರು ಪರವಾಗಿಲ್ಲ, ಬೈಸ್ಕೊಂಡ್ರೆ ಪರವಾಗಿಲ್ಲ, ಮಾಡ್ತೀನಿ ಎದಾಳಿ ಮೇಡಮ್ ಮಾಡ್ತೀನಿ ಅನ್ಬೇಕು. ನಾಳೆ ಎಲ್ಲ ಮಾಡಿ ಪೆ ಮನೆಗೆ ಪ್ರಾಕ್ಟೀಸ್ ಮಾಡಿ ನಂಗೆ ನಾಳೆ ತಂದು ತೋರಿಸ್ಬೇಕು ಎಲ್ಲರೂ. ಬೇಸಿಕ್ ಅವರಾಗಲಿ ಡಿಸೈನ್ ಅವರಾಗಲಿ ವೇಸ್ಟ್ ಪ್ರಾಕ್ಟೀಸ್ ಮಾಡಿ ತೋರಿಸಿದ್ನಲ್ಲ ಅದು, ಮತ್ತು ರೌಂಡ್ ಅಷ್ಟು ಪ್ರಾಕ್ಟೀಸ್ ಮಾಡಿ ನಾನು ತಂದು ತೋರಿಸ್ಬೇಕು.
ಮಷೀನ್ ಇಲ್ಲ ಅಂದ್ರೆ ಕಟಿಂಗ್
ಮಿಷನ್ ಇಲ್ದವ್ರು ಇನ್ನೇನು ಮಾಡ್ತೀರಾ? ಬಂದು ಇಲ್ಲಿ ಮಾಡ್ಬೇಕು. ಬಂದ ತಕ್ಷಣ ಬೇಗ ಬಂದು ಕೂರಿಸಿ ಮಾಡಿ ತೋರಿಸ್ಬೇಕು. ನಾಳೆ ಕ್ಲಾಸಲ್ಲಿ ರೆಡಿ ತೋರಿಸ್ಬೇಕು. ಹೀಗೆ ಹಾಂ ನೋಡು, ಅವಾಗ ಒಂಚೂರು ನಿಧಾನಕ್ಕೆ ನಿಮ್ಗೆ ತೋರಿಸ್ದೆ. ಇಷ್ಟು ನಾವು ಒಂಚೂರಾದರೆ ನಾವು ಫಾ ಸ್ವಲ್ಪ ಫಾಸ್ಟಾಗಿ ಮಾಡ್ತೀವಿ. ಅಷ್ಟು ನಿಧಾನಕ್ಕೆ ಮಾಡೋಕ್ಕೋದ್ರೆ ಟೈಮ್ ವೇಸ್ಟ್ ಆಗುತ್ತೆ. ಹಾಗಾಗಿ ಇದು ಆಲ್ರೆಡಿ ಡಿಸೈನ್ ರೆಡಿ ಇದೆ ಅಲ್ಲ, ಇದಕ್ಕೂ ಕೂಡ ಪಿಂಕ್ ಕಲರಲ್ಲಿ ಪೈಪಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸುಮ್ಮನೆ ಇಟ್ಟು ತೋರಿಸ್ತಾ ಇರೋದು ನಿಮಗೆ. ಇಲ್ಲೆಲ್ಲ ಡಿಸೈನ್ ಬಂದಿದೆ ಅಲ್ಲ, ಇಲ್ಲೆಲ್ಲ ಪೈಪಿಂಗ್ ಬರುತ್ತೆ. ಇಲ್ಲಿ ಲೂಫ್ ಡಿಸೈನ್ ಬರುತ್ತೆ.
piping ಮಾಡ್ಕೊಂಡು ಆಮೇಲೆ ಇಡೋದಲ್ಲ.
ಹೌದು, ಇಲ್ಲಿ ಬರುತ್ತೆ. ಇಲ್ಲಿ ಒಳಗಡೆ ಲೂಫ್ ಡಿಸೈನ್ ಬರುತ್ತೆ. ಇಲ್ಲಿ ಈ ಥರ ಇಲ್ಲಿ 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 ಬರುತ್ತೆ. ಇಲ್ಲೂ ಅಷ್ಟೇ ಲೂಫ್ ಡಿಸೈನ್ ಬರುತ್ತೆ. ಇಲ್ಲಿ ಪೈಪಿಂಗ್ ಬಂದ್ ಮಾಡಿದ್ರೆ ಇಲ್ಲೂ ರೆಡ್ ಕಲರ್ ಪೈಪಿಂಗ್ ಕೊಟ್ಟರೆ ಸಖತ್ತಾಗಿ ಕಾಣುತ್ತೆ.
ನಮ್ಮ ಇಲ್ಲಿ ಪೈಪಿಂಗ್ ಕೊಟ್ಟಾಗ ಇದು ದಪ್ಪ ಕಾಣಿಸಲ್ಲ. ಇದು ಇದು ಇದೆಲ್ಲ ಟ್ರಿಮ್ ಮಾಡ್ಕೋಬೇಕು.
ಪೈಪಿಂಗ್ ಕೊಟ್ಟಾಗ ಇಲ್ಲಿ ಎಸ್ ಪೈಪಿಂಗ್ ಕೊಟ್ಟು ನಾನು ಹೆಂಗೆ ಇದು ಕಟ್ ಮಾಡೋದನ್ನ ಕಚ್ಚ ಇಷ್ಟು ನೀಟಾಗಿ ಇವಳು ಆ್ಯಕ್ಚುಲಿ ಅಟ್ಯಾಚಿಂಗ್ ಮಾಡಿ ಕಿನರಿ ಹಾಕಿದ್ದಾರೆ ಅಲ್ವಾ.
ಹಾಂ ಹಾಂ ದಪ್ಪ
ಇದು ನಾಲ್ಕು ಎಳೆ ಆಗಿದೆ, ಹಂಗಾಗಿ ದಪ್ಪ ಆಗಿದೆ. ಅಟ್ಯಾಚಿಂಗ್ ಕೊಡಿ ಲೇಸ್ ಹಾಕ್ತೀನಿ ಅಂತ ಮಾಡಿರೋದು ಇದಲ್ವೇಲ್ಲ. ಪೈಪಿಂಗ್ ಕಷ್ಟ ಆಗುತ್ತೆ ಅಂತ ಅವಳು ಮಾಡ್ಕೊಂಡಿರೋದು. ಇಲ್ಲಿ ಒಳಗಡೆ ಕಿನರಿ ಹಾಕ್ಕೊಂಡಿದ್ದಾರೆ.
ಫೋಲ್ಡಿಂಗ್ ಆಮೇಲೆ ಲೇಸ್ ಕೊಡಬೇಕು ಅಂದರೆ ಮೇಡಮ್ ಇದನ್ನ ಸ್ವಲ್ಪ ಗ್ಯಾಪ್ ಇಟ್ಬಿಟ್ಟು ಇಲ್ಲಿ ಕೊಡಬೇಕಿತ್ತಲ್ಲ ಮ್ಯಾಮ್.
ಇಲ್ಲ ಟ್ರಿಮ್ ಮಾಡ್ಬೇಕು ಇದನ್ನ ಪೂರ್ತಿ ಇದೆಯಲ್ಲ, ಇದು ಪೂರ್ತಿ ನೀಟಾಗಿ ಇದನ್ನೆಲ್ಲ ಟ್ರಿಮ್ ಮಾಡಿ ಲೇಸ್ ಹಾಕಿದಾಗ ಇಲ್ಲಿ ಕವರ್ ಆಗುತ್ತೆ, ಕಾಣಬಾರ್ದು.
ಹಾಂ
ಪೈಪಿಂಗ್ ಕೊಟ್ಟಾಗ ಅಟ್ಯಾಚಿಂಗ್ ಕೊಟ್ಟು ಪೈಪಿಂಗ್ ಕೊಟ್ಟರೆ ನೀಟಾಗಿ ಬರುತ್ತೆ. ಇದು ತುಂಬ ಮುಂದಕ್ಕಿದೆ, ಇದೆಲ್ಲ ಕ್ಲೀಟಾಗಿ ಇದನ್ನ ಟ್ರಿಮ್ ಮಾಡಿಕೊಂಡು ಲೇಸ್ ಹಾಕಬೇಕು.
ಹಾಂ
ಹಾಕಿ ಇಲ್ಲೂ ಕೂಡ ಲೂಪ್ ಬರುತ್ತೆ, ಇನ್ನೂ ಫಿನಿಶ್ ಆಗಿಲ್ಲ ಅದು. ಇದನ್ನು ಲೂಪ್ ಮಾಡಿಕೊಂಡು ಇಲ್ಲಿ ಪಟ್ಟಿ ಥರ ಇಲ್ಲಿ ಬರುತ್ತೆ, ಇಲ್ಲಿ ಚಿಕ್ಕದಾಗಿ ತೋರಿಸ್ತಾ ಇರೋದು.
ಹ್ಞೂ.
ಇಲ್ಲಿ ಬಂದು ಇಲ್ಲಿ ಡೋರಿ ಬಂದು ಇಲ್ಲೊಂದು ಫ್ಲವರ್ ಕುತ್ಕೊಳ್ಳುತ್ತೆ. ಆ ಎರಡು ಡೋರಿ ಕೆಳಗಡೆ ಬರುತ್ತೆ, ಸೂಪರಾಗಿ ಬರುತ್ತೆ. ಆದ್ಮೇಲೆ ತೋರ್ಸಕ್ಕಂದ್ರೆ ಇದು ನೋಡ್ಕೊಂಡ್ರಿ ಎಲ್ಲ ಪೈಪಿಂಗು.
Yes ma'am.
Okay, ಈ ವಿಡಿಯೋ ನಿಂಗೆ ಇಷ್ಟ ಆಗಿದೆ ಹೋಗಿ ಮುಂದೆ.
ಲೈಕ್
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನು ಮಾಡಬೇಕು?
ಲೈಕ್ ಮಾಡಿ.
ಪಟ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ನೀವು ಕಲಿಬೇಕು ಅಂದ್ರೆ ನಮ್ಮ ಕ್ಲಾಸಿಗೆ ಬಂದು ಜಾಯಿನ್ ಆಗಿ. Okay, bye.